Watch this full.
ನಾವು ಟೆಂಡರ್ ಹಾಕೋ ಮುಂದೆ ಮಾತಾಡಂಗಿಲ್ಲ, ಅದಕ್ಕಾಗಿ ಈಗ ಇಂಪ್ರೆಷನ್ ಬೀಳಲಿ ಅಂತ.
Friends, video skip ಮಾಡಬೇಡಿ, ಎಲ್ಲ ಪೂರ್ತಿ ನೋಡಿ.
ನೀವೇನು ಮಾಡ್ತೀರಿ, ನೀರು ಜಾಸ್ತಿ ಹಾಕ್ಕೊಂಬರ್ತೀರಿ. ನೀರು ಜಾಸ್ತಿ ಹಾಕ್ಕೊಂಬರೋದ್ರಿಂದ ನಿಮಗೆ ರೇಟ್ನಲ್ಲಿ ತೊಂದರೆ ಆಗೋದು. ಯಾಕಂದ್ರೆ ಇದು ಡ್ರೈ ಇದ್ದಷ್ಟು ರೇಟ್ ಜಾಸ್ತಿ ಆಗ್ತಾರೆ, ಹಸಿ ಇದ್ದಷ್ಟು ನೀರು ರೇಟ್ ಕಮ್ಮಿ ಆಗ್ತಾರೆ.
ಇವತ್ತು ರೇಟ್ ಬಗ್ಗೆ ಎಲ್ಲ ಹೇಳಿನಿ.
ಯಾವ ಕ್ವಾಲಿಟಿ ಅಣ್ಣದು?
ಇದು ಲೋಕಲ್ ಡಬ್ಬಿ ಅಂತೇಳಿ.
ಹ್ಞೂ.
ಲೋಕಲ್ನೇ ಬೆಳೆದದ್ದು ಎರಡ ಚೀಲಿಂದ. ಇವತ್ತು ಲೋಕ್ ಈ ವರ್ಷ ಲೋಕಲ್ ಡಬ್ಬಿ ಸ್ವಲ್ಪ ಕಮ್ಮಿ ಐತಿ.
ಹ್ಞೂ.
ಈಗ ಬಂದಿರೋದು ಇದೆ ಎರಡು ಚೀಲ.
ಹ್ಞೂ.
ಇದು ಈ ಟೈಪ್ ಕಾರ್ಪೆಟ್ ಇರ್ಬೇಕು, ಮಾಲ್ ಸೈಜ್ ಇರ್ಬೇಕು. ಹಂಗಾರೆ ಒಳ್ಳೆ ರೇಟ್ ಬರ್ತದೆ ಕೇಡಿಯಲ್ಲಿ.
ಹಸಿ ಇರಬಾರ್ದು.
ಹಸಿ ಇರಬಾರ್ದು, ಒಟ್ಟು ಹಸಿ ಇರ್ಬಾರ್ದು, ಫ್ರೈ ಇರ್ಬೇಕು.
ಹ್ಞೂ.
ಏನಪ್ಪ ತುಂಬ ಅದಕ್ಕೆ ತುಂಬಿರ್ಬೇಕು ಅಷ್ಟೇ, ಒಡಿ ಮುರಿಬಾರ್ದು ಅಂತಂದು ಕಾಯಿ.
ನಿಮ್ಮ ಹೆಸರು ಹರೀಶಣ್ಣ?
ಹರೀಶ್ ಹರೀಶ್ ಅಂತ.
ಹ್ಞೂ ಹ್ಞೂ ಹರೀಶ್.
ಬನ್ನಿ ಫ್ರೆಂಡ್ಸ್, ಇವತ್ತಿನ ರಿಪೋರ್ಟ್ ನೋಡೋಣ.
ಹ್ಞೂ.
ಇವತ್ತಿನ Byadagi A P M C ಮಾರುಕಟ್ಟೆ ವರದಿ ಎಂಟನೇ ತಾರೀಕು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು, ಸಮಯ ಎರಡು ಹದಿನೈದು. ಮಾರುಕಟ್ಟೆಗೆ ಬಂದ ಮೆಣಸಿನಕಾಯಿ ವಿವರ. ಕಡ್ಡಿ ಮೆಣಸಿನಕಾಯಿ ಆಗಮನ ನಾಲ್ಕು ಸಾವಿರದ ಏಳ್ನೂರ ಒಂಬತ್ತು ಕ್ವಿಂಟಲ್, ಗರಿಷ್ಠ ದರ ಐವತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೇಳು, ಸರಾಸರಿ ದರ ಮೂವತ್ತೇಳು ಸಾವಿರ ಒಂಬತ್ತು. ಡಬ್ಬಿ ಮೆಣಸಿನಕಾಯಿ ಆಗಮನ ನಾಲ್ಕು ಸಾವಿರದ ಆರುನೂರ ಎಂಬತ್ತ್ಮೂರು ಕ್ವಿಂಟಲ್, ಗರಿಷ್ಠ ದರ ಎಪ್ಪತ್ತು ಸಾವಿರದ ಒಂದುನೂರ ಹತ್ತೊಂಬತ್ತು. ಗುಂಟೂರು ಮೆಣಸಿನಕಾಯಿ ರೇಟ್ ಆಗಮನ ಹದ್ ಹದಿನೈದು ನೂರ ಒಂಬತ್ತು ಕ್ವಿಂಟಲ್, ಗರಿಷ್ಠ ದರ ಹದಿನಾರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು, ಸರಾಸರಿ ದರ ಹದಿಮೂರು ಸಾವಿರದ ಮುನ್ನೂರ ಐವತ್ತೊಂಬತ್ತು. ಸಂಗ್ರಹ ಸ್ಥಿತಿ: ದಲಾಲರ ಸಂಗ್ರಹ ಏಳ್ನೂರ ಎಪ್ಪತ್ತೊಂಬತ್ತು, ನೂತನ ಲಾಟ್ ಸಂಗ್ರಹ ಏಳ್ನೂರ ನಲವತ್ತೊಂಬತ್ತು, ಒಟ್ಟು ಲಾಟ್ ಸಂಗ್ರಹ ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂದು. ಒಟ್ಟು ಅವಕು ಐವತ್ತೈದು ಸಾವಿರದ ನಾಲ್ಕುನೂರ ನಾಲ್ಕು. ಸೂಚನೆ: ಹಬ್ಬದ ಕಾರಣದಿಂದ ಇಪ್ಪತ್ತು ಚೀಲ. ಇದು ಡಬ್ಬಿ ಕ್ವಾಲಿಟಿ. ಎಲ್ಲ ರೇಟ್ ಸ್ಕ್ರೀನಲ್ಲಿ, ಡಿಸ್ಕ್ರಿಪ್ಷನ್ನಲ್ಲಿ ಎಲ್ಲ ಕೊಟ್ಟಿರ್ತೀನಿ, ನೋಡಿ. ಇದನ್ನು ಸ್ಕ್ರೀನಲ್ಲಿ ಹಾಕಿರ್ತೀನಿ, ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಪೂರ್ತಿ ಕಂಪ್ಲೀಟ್ ನೋಡಿ. ವಿಡಿಯೋ ನೋ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಮಾರ್ಕೆಟ್ ಬಗ್ಗೆ, ಮಾರ್ಕೆಟ್ ವಾತಾವರಣ ಎಲ್ಲ ತಿಳಿಯುತ್ತೆ. ಅದಕ್ಕಾಗಿ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಎಲ್ಲ ಫುಲ್ ನೋಡಿ. Like, comment, share, subscribe this channel. Thank you for watching.
ओ जीजा, మీకు ಆರಾಮನೆ? ಮಿರ್ಚಂಡಿಗೋ ಮಿರ್ಚಂಡಿಗೋ. ಹ್ಞೂ ಹ್ಞೂ दिखा जी, सामने आओ जरा.
ಯಾವ ಕ್ವಾಲಿಟಿ ಅಣ್ಣದು?
ಇದು ಲೋಕಲ್ ಡಬ್ಬಿ ಅಂತೇಳಿ.
ಹ್ಞೂ
ಈ ಬ ಲೋಕಲ್ನೇ ಬೆಳೆದದ್ದು ಎರಡ ಚೀಲ ಇದೆ. ಇವತ್ತು ಲೋಕ್ ಈ ವರ್ಷ ಲೋಕಲ್ ಡಬ್ಬಿ ಸ್ವಲ್ಪ ಕಮ್ಮಿ ಐತಿ.
ಹ್ಞೂ
ಈ ಬಂದಿರೋದು ಇದೆ ಎರಡು ಚೀಲ.
ಇದ್ರ ಬಗ್ಗೆ ಹೇಳ್ರಿ ಏನ್ರ.
ಇದು ಲೋಕಲ್ ಕೆಡಿಯಲ್ಲ, ಎಂಟು ಚೀಲ ಬೀಜಕ್ಕೆ ಬರಂಗೈತಿ ನೋಡ್ರಿ.
ಹೇಳಿ.
ಅಂಡ್ ಯಾಕೆ ಮಾಡ್ತೀಪ? ಇದು ಕೆಡಿಯಲ್ಲ, ಟಾಪ್ ಕ್ವಾಲಿಟಿ ಇದು ಡಿಲಕ್ಸ್. ಇದು ಬಜಾರ್ದಾಗ ಸದ್ಯ ಈಗ ವ್ಯಾಲ್ಯೂ ಇರೋದಂದ್ರೆ ಇದಕ್ಕೆ ಕೆ ಡಿ ಎಲ್ಗೆ ಡಿಮ್ಯಾಂಡ್ ಜಾಸ್ತಿ ಇರೋದು. ಕೆ ಡಿ ಎಲ್ಲು ಡಬ್ಬಿ ಇವಕ್ಕೆ ಜಾಸ್ತಿ ವ್ಯಾಲ್ಯೂ ಇರೋದು. ಕ್ಕಿಂತ ಇಲ್ಲಿ ಇನ್ನೊಂದು ಐತಿ.
ಸ್ವಲ್ಪ ರೈತರು ಈ ಹಸಿ ನೀರು ಜಾಸ್ತಿ ಹಾಕಿ ಕೆಡ್ಸಾಕತ್ತಾರ. ಈಗ ನೋಡ್ರಿ, ಸೈಜ್ ಐತಿ, ರಿಂಗ್ ಐತಿ, ಡ್ರೈ ಐತಿ ಮಾಲು. ಈ ಥರ ಕ್ವಾಲಿಟಿ ಬೇಕು ಮಾರ್ಕೆಟಿಗೆ ಸದ್ಯ. ಇವಾಗ ಕಲರ್ ಐತಿ.
ರೈತರಿಗೆ ಏನ್ರ ಒಂದು ಮಾತು ಹೇಳಿದಿರಿ?
ರೈತರಿಗೆ ನಾವು ಆದಷ್ಟು ಹೇಳೋದು ಏನಂದ್ರ, ಡ್ರೈ ತುಂಬ್ರಿ, ಒಳ್ಳೆ ರೇಟ್ ಸಿಗ್ತೈತಿ. ಕ್ವಾಲಿಟಿ ಗ್ರೇಡಿಂಗ್ ಕರೆಕ್ಟಾಗಿ ಮೇಂಟೈನ್ ಮಾಡ್ರಿ. ಇದರಿಂದ ನಿಮಗೆ ಉಪಯೋಗ. ನೀವೇನು ಮಾಡ್ತೀರಿ, ನೀರು ಜಾಸ್ತಿ ಹಾಕ್ಕೊಂಬರ್ತೀರಿ. ನೀರು ಜಾಸ್ತಿ ಹಾಕ್ಕೊಂಬರೋದ್ರಿಂದ ನಿಮಗೆ ರೇಟ್ನಲ್ಲಿ ತೊಂದರೆ ಆಗೋದು. ಯಾಕಂದ್ರೆ ಇದು ಡ್ರೈ ಇದ್ದಷ್ಟು ರೇಟ್ ಜಾಸ್ತಿ ಆಗ್ತದೆ, ಹಸಿ ಇದ್ದಷ್ಟು ನೀರು ರೇಟ್ ಕಮ್ಮಿ ಆಗ್ತದೆ.
ವಾಯ್ದ
हम्म, ऐसा करो।
ಟಾಪ್ ಕ್ವಾಲಿಟಿ
हम्म।
सरपंच में आता है ये। लगे क्या है? Double five three one सामने क्वालिटी दिखाओ पब्लिक को। डबल फाइव थ्री ये डबल फाइव थ्री वन ई क्वालिटी।
हो रहा
ऐसे कैमरे मैन आएगा तो हमारी इज्जत जाके छोड़ दी।
हाँ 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 हो रहा है, चलो।
आओ यहाँ रुद्र बैठ दिखेंगे। ये क्वालिटी है रुद्र बैठ ಸ್ವಲ್ಪ ಅಷ್ಟೇನು ಟಾಪ್ ಇಲ್ಲ, ಎವರೇಜ್ ಕ್ವಾಲಿಟಿ. ಬರ್ರಿ.
ನಾವು ಟೆಂಡರ್ ಹಾಕೋ ಮುಂದೆ ಮಾತಾಡಂಗಿಲ್ಲ, ಅದಕ್ಕಾಗಿ ಈಗ ಇಂಪ್ರೆಷನ್ ಬೀಳಲಿ ಅಂತ ಇಪ್ಪತ್ನಾಲ್ಕು ಲಾಟ್ ನಂಬರ್ ಬರ್ತೀವಿ.
ಬಸ್.
ಆಗ ಇವು ಕಾರ್ಪೆಟ್ ಇದ್ದದಕ್ಕೆ ಡಿಮ್ಯಾಂಡ್ ಜಾಸ್ತಿ. ಈ ಟೈಪ್ ಇರ್ಬೇಕು ಮಾಲ್.
ಹ್ಞೂ
ಇದು ಈ ಟೈಪ್ ಕಾರ್ಪೆಟ್ ಇರ್ಬೇಕು ಮಾಲ್, ಸೈಜ್ ಇರ್ಬೇಕು. ಹಂಗಾರೆ ಒಳ್ಳೆ ರೇಟ್ ಬರ್ತದೆ ಕೇಡಿಯಲ್ಲಿ.
ಹಸಿ ಇರಬಾರ್ದು.
ಹಸಿ ಇರಬಾರ್ದು, ಒಟ್ಟು ಹಸಿ ಇರ್ಬಾರ್ದು, ಫ್ರೈ ಇರ್ಬೇಕು.
ಹ್ಞೂ
ಏನಪ್ಪ ತುಂಬ ಅದಕ್ಕೆ ತುಂಬಿರ್ಬೇಕು ಅಷ್ಟೇ, ಹೊಡಿ ಮುರಿಬಾರ್ದು ಅಂತಂದು ಕಾಯಿ.
ನಿಮ್ಮ ಹೆಸರು ಹರೀಶಣ್ಣ?
ಹರೀಶ್ ಹರೀಶ್ ಅಂತ
ಹ್ಞೂ ಹ್ಞೂ ಹರೀಶ್ ಟ್ರೇಡಿಂಗ್ ಕಂಪ್ನಿ ಏನು ರೀ?
ಹರೀಶ್ ಟ್ರೇಡರ್ಸ್.
ಹ್ಞೂ
ಎಲ್ಲ ಲೋಕಲ್ ಇವ, ಲೋಕಲ್ ಮೆಣಸಿನ್ಕಾಯಿ. ಈಗ ಒಳ್ಳೆ ಡಬಲ್ ಫೈವ್ ತ್ರೀ ಒನ್ನಿಗೆ ಒಳ್ಳೆ ರೇಟ್ ಚೆನ್ನಾಗೈತಿ ಈಗ. ಹದಿನೈದು ಸಾವಿರ ರೂಪಾಯಿದ್ರಿಗೂ ಹೊಂಟೈತಿ ಈಗ ಸೀಡ್ ವೆರೈಟಿಗೆ.
ಹ್ಞೂ ಹ್ಞೂ
ಕೇಡೆಲು ನಲ್ವತ್ತೈದು ಸಾವಿರ ರೂಪಾಯಿದ್ರಿಗೂ ಐತಿ. ಕ್ವಾಲಿಟಿ ಮಾಲಿಗೆ ರೇಟ್ ಐತಿ ಈಗ ಸದ್ಯ.
ಹ್ಞೂ ಹ್ಞೂ thanks ರೀ ಅಣ್ಣ. ನೆಕ್ಸ್ಟ್ ವಿಡಿಯೋದಾಗ ಮೀಟ್ ಆಗೋಣ.
ಸರಿ ಸರಿ, ಮತ್ತೆ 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 ಸಿಗೋಣ.
ಹ್ಞೂ ಹ್ಞೂ ಬಾ ಬರ್ರಿ ಅಣ್ಣ. ಯಾವ ಕ್ವಾಲಿಟಿ ರೀ ಇದು?
ಕಿಡಿ ಇದೆ
ಹ್ಞೂ ಇದು ಯಾವ ಕ್ವಾಲಿಟಿ ರೀ?
double five three one carpet colour double five three one
ಹ್ಞೂ
ಎಲ್ಲ ಕಿಡಿಯಲ್ಲಿದೆ.
ಹ್ಞೂ ಹಂಗೆ ಮಾಲ್ ಹೆಂಗೆ ಇರ್ಬೇಕು ಸ್ವಲ್ಪ ಹೇಳ್ರಿ ಒಂದು ಎರಡು ಮಾತು.
ಲೋಕಲ್ ಕಿಡಿ ಏನಿಲ್ಲ, ಡ್ರೈ ತರ್ಬೇಕು ಮಾಲ್. ರೈತ ಕ್ವಾಲಿಟಿ ಗ್ರೇಡಿಂಗ್ ಮಾಡ್ಕೊಂಬರ್ಬೇಕು ರೋಸ್.
ಮಾತಾಡ್ಬೇಕು.
ಏ ನಾ ಏನ್ ಮಾತಾಡ್ಲಿಪ್ಪ,
ಹ್ಮ್ ಅವಂಗ ಇಡ್ಕ. ಏ ಮಾತಾಡ.
ಹ್ಞೂ
ಏ ಒಲಿಪ.
ಏನು ಮಾತಾಡಲ್ಲ, ಹಂಗೆ ಇಡ್ಕ. ಅಂಗಡಿ ಪಂಗಡಿ ಮೂಡ್ಲಿ.
ಹಂಗೆ ಹಿಡ್ಕ.
ಮೆಣಸಿನ್ಕಾಯಿ ಎತ್ತಿ ಬಿಡು ಹಂಗೆ. ಅಂಗಡಿ ಪಂಗಡಿ ಮೂಡ್ಲಿ. ಸೂಪರ್ ಚಡಾಲೆ.
ಹ್ಞೂ
ನೈಸ್ ಇವೆಂಟ್ ಅನ್ನಲೇ ಮಂಜು ಅಷ್ಟ.
ಯಾವ ಕ್ವಾಲಿಟಿ ಅನ್ನತ್ಲೆ ಟಾಪ್ ಕೇಳಿಲ್ಲ ಅಂತ.
ಅಲ್ಲಿ ಒಬ್ಬ ಟಾಪ್ ಕೆ ಡಿ
ಹ್ಞೂ ಯಾವ ಕ್ವಾಲಿಟಿ ಸರ್ ಇದು?
K D L.
ಹ್ಞೂ ಭರ್ಜರಿ ಫುಲ್ ಐತಿ ನಿಮ್ಮ ಅಂಗಡ್ಯಾಗ ಮಾಲು. ಯಾವ ಅಂಗಡಿ ರೀ ನಿಮ್ದು?
B N Masani.
B N Masanagi.
ಹೌದು, ಬಿ ಎನ್ ಮಾಸಣಿ.
ನೀರಾವರಿ ನಮ್ಮ. ಯಾರನ್ನ ಬೇಕಾರ.